Shivamogga ಮಹಾನಗರ ಪಾಲಿಕೆ ವ್ಯಾಪ್ತಿ ಬೊಮ್ಮನಕಟ್ಟೆ ಆಶ್ರಯ ಬಡಾವಣೆಯಲ್ಲಿನ ಕುಡಿಯುವ ನೀರಿನ ಸಮಸ್ಯೆ ಪರಿಹಾರಕ್ಕೆ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಜನವರಿ 20ರಂದು ಜಲಮಂಡಳಿ ಕಚೇರಿ ಎದುರು ಬಡಾವಣೆ ಮಹಿಳೆಯರು ಪ್ರತಿಭಟನೆ ನಡೆಸಿದರು. ಸಿದ್ಧಿ ವಿನಾಯಕ ಮಹಿಳಾ ಒಕ್ಕೂಟದ ನೇತೃತ್ವದಲ್ಲಿ ಮಹಿಳೆಯರು ಸಾಂಕೇತಿಕ ಪ್ರತಿಭಟನೆ ನಡೆಸಿ ಜಲಮಂಡಳಿ ಅಧಿಕಾರಿಗಳಿಗೆ ಮನವಿ ಪತ್ರ ಅರ್ಪಿಸಿದರು. ಕಾಲಮಿತಿಯೊಳಗೆ ಸಮಸ್ಯೆ ಪರಿಹಾರಕ್ಕೆ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು. 24x7 ಕುಡಿಯುವ ನೀರಿನ ಯೋಜನೆ ಸಮರ್ಪಕವಾಗಿ ಅನುಷ್ಠಾನವಾಗಿಲ್ಲ. ಕುಡಿಯುವ ನೀರು ಪೂರೈಕೆಯಾಗುತ್ತಿಲ್ಲ. ಬಡಾವಣೆಯ ಹಲವೆಡೆ ಇಲ್ಲಿಯವರೆಗೂ ಯೋಜನೆಯಡಿ ಕಾಮಗಾರಿ ಕೈಗೊಂಡಿಲ್ಲ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಉಪಸ್ಥಿತರಿದ್ದ ಮಾಜಿ ಕಾರ್ಪೊರೇಟರ್ ಬಿಎ ರಮೇಶ್ ಹೆಗಡೆ ಅವರು ಮಾತನಾಡಿ, ಆಶ್ರಯ ಬಡಾವಣೆಯಲ್ಲಿ ಸಾವಿರಾರು ಜನ ವಾಸಿಸುತ್ತಿದ್ದಾರೆ. ಬಹುತೇಕರು ಬಡ ಕೂಲಿಕಾರ್ಮಿಕ, ಮಧ್ಯಮ ವರ್ಗದವರಾಗಿದ್ದಾರೆ. ಅಸಮರ್ಪಕ ಕುಡಿಯುವ ನೀರು ಪೂರೈಕೆಯಿಂದ ನಾಗರಿಕರು ತೀವ್ರ ತೊಂದರೆ ಎದುರಿಸುವಂತಾಗಿದೆ ಎಂದು ತಿಳಿಸಿದರು. ಜನವರಿ 30ರೊಳಗೆ ಬಡಾವಣೆಗೆ ಸಮರ್ಪಕ ಕುಡಿಯುವ ನೀರು ಪೂರೈಕೆಯಾಗಬೇಕು. ಇಲ್ಲದಿದ್ದರೆ ಸಾವಿರಾರು ಜನರೊಂದಿಗೆ ಜಲಮಂಡಳಿ ಕಚೇರಿಗೆ ಮುತ್ತಿಗೆ ಹಾಕಲಾಗುವುದು, ಜೊತೆಗೆ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ. ಯುವ ಮುಖಂಡ ಕೆ ಚೇತನ್ ಅವರು ಮಾತನಾಡಿ, ಬೊಮ್ಮನಕಟ್ಟೆ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಕುಡಿಯುವ ನೀರಿನ ಹಾಹಾಕಾರ ಪರಿಹಾರಕ್ಕೆ ಈಗಾಗಲೇ ಹಲವು ಬಾರಿ ಜಲಮಂಡಳಿಗೆ ಮನವಿ ಮಾಡಲಾಗಿದೆ. ಆದರೆ ಇಲ್ಲಿಯವರೆಗೂ ಸಮಸ್ಯೆ ಪರಿಹಾರವಾಗಿಲ್ಲ. ನಾಗರಿಕರು ಬೀದಿಗಿಳಿದು ಪ್ರತಿಭಟನೆ ನಡೆಸುವ ಮುನ್ನ ಸಮಸ್ಯೆ ಪರಿಹಾರಕ್ಕೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ.
7 ದಿನ ನಿರಂತರವಾಗಿ ಕೊಡ್ತೀವಿ, ಒತ್ತಡ ಸಹಿತ ಕೊಡ್ತೀವಿ. ಇದು ದಯವಿಟ್ಟು ನಾನು ಮನವಿ ಮಾಡ್ತಾ ಇರೋದು, ಅದು ಹೆಸರೇ ಬದಲು ಬಿಡಿ ಅಂತ. 24 ಗಂಟೆನೂ ಬರಲ್ಲ, 7 ದಿನನೂ ಬರಲ್ಲ, ಒತ್ತಡನೂ ಇಲ್ಲ, ಒತ್ತಡನೂ ಇಲ್ಲ. 1 ಗಂಟೆನಾರ ಸರಿಯಾಗಿ ಬಿಟ್ರೆ ಸಾಕು ನಮ್ಗೆ. 1 ಗಂಟೆ ನೀರು ಬರ್ತಾ ಇಲ್ಲ. ಆದ್ರಿಂದ ಇದಕ್ಕೆ ಇಂಜಿನಿಯರಿಂಗ್ ವೈಫಲ್ಯನೋ ಏನು ಅಂತ ಅಸರ್ಟೈನ್ ಮಾಡ್ಕೊಳ್ಳಿ. ನೀವು ಅಧಿಕೃತವಾಗಿ ನಲ್ಲಿಲ್ಲಿ 24x7 ಅಂತ ಹೇಳ್ಬಿಟ್ಟು 24 ಗಂಟೆ ನಿರಂತರ ಮತ್ತೆ 7 ದಿನ ನಿರಂತರ ನೀರು ಕೊಡದೇನೆ 1 ಗಂಟೆನೂ ನೀರು ಕೊಡದಿದ್ರೆ ಯಾಕೆ ಹೆಸರು ಇಟ್ಕೊಳ್ತೀವಿ? ಹೌದಲ್ಲ? ಆ ಹೆಸರು ಯಾಕೆ ಬೇಕು? ಈಗ ಲಕ್ಷ್ಮಮ್ಮ ಮಹಾಲಕ್ಷ್ಮಿ ಅಂತೀವಿ, ಆ ಲಕ್ಷ್ಮಿ ನಮಗೆ ಲಾಭನೇ ಮಾಡ್ಕೊಡ್ಲಿಲ್ಲ ಅಂದ್ರೆ ಲಕ್ಷ್ಮಿ ಅಂತ ಯಾಕೆ ಕರೀತಾರೆ? ಹಂಗೇನೆ ಅಂದ್ರೆ ಅನ್ಯತಾ ಭಾವಿಸಬಾರ್ದು. 24x7 ನಿರಂತರ ವಾಟರ್ ಸಪ್ಲೈ ಅಂತಿದ್ರ ನೀವು. ಇದನ್ನ ದಯವಿಟ್ಟು ನೀವು ಸರಿಯಾಗಿ 24 ಗಂಟೆ ಕೊಡೋದ್ ಬೇಡ. ನೀವು 135 135 ಅಂದ್ರೆ ಇಬ್ಬರಿಗೆ ಎಷ್ಟು ಜನ ಬರುತ್ತೆ? ಅಲ್ಲ, ಕಮಿಷನ್ ಅಲ್ಲ, ಕಮಿಷನ್ ಮಾಡಿರೋರಿಗೆ ನೀರ್ ಬರ್ತಾ ಇಲ್ಲ, ಕಮಿಷನ್ ಮಾಡದಿದ್ದವರಿಗೂ ನೀರ್ ಬರ್ತಾ ಇಲ್ಲ. ಆದ್ರಿಂದ ತಡಿಯಮ್ಮ ಒಂದ್ ನಿಮಿಷ ಅಮ್ಮ, ಇಷ್ಟು ಹೇಳಿದೀವೇನಮ್ಮ, ಇದಕ್ಕೆಲ್ಲ ಒಪ್ಪಿಗೆ ಇದೆ ತಾನೇ ನಿಮ್ದು? ಇದನ್ನ ದಯವಿಟ್ಟು ತಿಂಗಳ ಹೇಳು,
ಆಮೇಲೆ ಆಶ್ರಯ ಬಂಪಡಿ ಸರ್ ಅನೇಕ ಮನೆಗಳಿಗೆ ಇನ್ನೂ 64x7 ನಲ್ಲಿ ಇನ್ನೂ ಕೆಲವೊಂದು ಮನೆಗಳು ಹಾಕಿಲ್ಲ. ದಯವಿಟ್ಟು ಅದೊಂದು ಚೆಕ್ ಎ ಇಂದ ಎಫ್ ಎ ಬಿ
ಎಲ್ಲಾ ಬ್ಲಾಕಿಗೆ ಕೊಡ್ಬೇಕು. ಆಮೇಲೆ ಒಂದು ನಿಮಿಷ, ಅದು ನೀರ್ ಬರೋದಾರೆ ಕೊಡಿ, ಸುಮ್ಮನೆ ಗಾಳಿ ಬರೋದಾರೆ ಕೊಡ್ಬೇಡಿ.
ಅಮ್ಮ ಸೈಡ್ ಬರ್ರಿ,
ಟ್ರಯಲ್ ಬೇಸಿಸ್.
ಸೈಡ್ ಬರ್ರಿ.
ಆಮೇಲೆ ಆ ನಲ್ಲಿ ಹಾಕ್ತಾರೆ ಸರ್, ಆ ಸಿಮೆಂಟ್ ಹಾಕಿ ಮೀಟರ್ ಹತ್ರ ಅರ್ಧಂಬರ್ಧ ಕ್ಲೀನಾಗಿ ಎದ್ದು ಬರುತ್ತೆ. ಸರಿಯಾಗಿ ಹಾಕ್ಸಿ.
ಮತ್ತೆ ಕಿತ್ತು ಹೊರಗಾಕಿದ್ದಾರೆ ಮೊನ್ನೆ ಎಲ್ಲ ರೆಡಿ ಮಾಡಿ. ಇಷ್ಟು ಹೇಳ್ತೀವಿ, ಸೀರಿಯಸ್ ಆಗಿ ಹೇಳ್ತಾ ಇದೀವಿ, ಇದನ್ನ ಸಮರ್ಪಕವಾಗಿ ಅನುಷ್ಠಾನ ಮಾಡಬೇಕು, ಇಲ್ಲಾಂದ್ರೆ ಅನುಷ್ಠಾನ ಮಾಡಬೇಡಿ. ನಮ್ಮ ಈ ಬೇಡಿಕೆಗಳನ್ನು ಈಡೇರಿಸಬೇಕು. ಇವತ್ತು ಸಾಂಕೇತಿಕವಾಗಿ ನಮ್ಮ ಚೇತನ್ ಗೌಡ ಅವರ ನೇತೃತ್ವದಲ್ಲಿ, ನಮ್ಮ ಶರಣ್ ಅವ್ರ ನೇತೃತ್ವ, ಲಿಂಗರಾಜು ಅವರ ನೇತೃತ್ವ, ನಮ್ಮ ನಾಯಕರ ನೇತೃತ್ವ, ಬೋರ್ಡ್ ಕೌನ್ಸಿಲರ್ ಅಮ್ಮ ಮೇಡಮ್ ಅವರ ಎಲ್ಲ ನೇತೃತ್ವದಲ್ಲಿ ಇವತ್ತು ಬಂದಿದ್ದೀವಿ. ಇದು ಸಾಂಕೇತಿಕ. ಇಲ್ಲಿ ಎಷ್ಟು ಜಡ ಇದೆ ಎಣಿಸ್ಕೊಂಬಿಡಿ. 5,000 ಮನೆ ಅಂತಂದ್ರೆ 5,000 ಜಡೆ ಬಂದ್ರೆ ಏನ ಬಂದ್ರೆ ಮಹಿಳೆಯರು ಅಂತ ಆಗ್ತಾ ಇರೋ 5,000 ಖಾಲಿ ಕೊಡಪಾನಗಳ ಪ್ರದರ್ಶನವನ್ನ ಮಾಡ್ತೇವೆ ಮತ್ತು ಜಿಲ್ಲಾಡಳಿತ ಗಮನ DC ಕಚೇರಿ ಎದುರುಗಡೆ ಕೂತ್ಕೊಂತೀವಿ. ಇವತ್ತು DC ಅವ್ರ ಗಮನಕ್ಕೂ ತರ್ತೀವಿ.
ಇದು ಮನವಿ ಕೊಡಕ್ಕೋಸ್ಕರ ಜನ ಬಂದಿಲ್ಲ.
ಇದು ಯಾಕೆ ಮನವಿ ಕೊಡಕ್ಕಾಗಿ ಆಮೇಲೆ ಎಲ್ಲ ಕೂಲಿಗೆಲ್ಲ ಹೋಗಿರ್ತಾರೆ ಪಾಪ, ಕೂಲಿ ನಾಳೆ ಬಿಟ್ಟು ಬಿಟ್ಟು ಇವತ್ತು ಬಂದಿರ್ತಕ್ಕಂಥವ್ರು ಹೆಣ್ಮಕ್ಳು. ದಯವಿಟ್ಟು ಹೆಣ್ಮಕ್ಳ ಒಂದು ಕಷ್ಟವನ್ನ, ಅಲ್ಲಿ ಇರ್ತಕ್ಕಂಥ ಬಡವರ ಕಷ್ಟವನ್ನ ಅರ್ತ್ಕೊಳ್ಳಿ. ಅಲ್ಲೆಲ್ಲ ಇರ್ತಕ್ಕಂಥ ಆಶ್ರಯ ಬಡಾವಣೆ ಬಡತನ ರೇಖೆಗಿಂತ ಕೆಳಗಡೆ ಇರ್ತಕ್ಕಂಥ BPL ಕುಟುಂಬದವರು ಅಂತ ಹೇಳಿ ತಮ್ಮ ತೀವ್ರವಾದ ಮಾನವೀಯತೆ ನೆಲೆಗಟ್ಟಿನಲ್ಲಿ ಅವ್ರ ಬಗ್ಗೆ ನಿಮಗೆ ಇದಿರ್ಬೇಕು, ಏನ್ ಹೇಳಿ ಸಹಾನುಭೂತಿ ಇದ್ದು ಮಾಡಿ ಅಂತ ಹೇಳಿ ಕೈ ಮುಗಿದು ಕೇಳ್ಕೊತೀವಿ.
30 ಕಾರ್ಪೊರೇಟರ್ ಅವರು ರಮೇಶ್ ಹೆಗ್ಡೆ ಅವರು.
ಇಲ್ಲ ಅಂತಂದ್ರೆ ನಾಡ್ದಿಂದ ಒಂದು 10, ಈಗ ಏನಪ್ಪಾ 30ನೇ ತಾರೀಕು ತನಕ ಸುಮ್ಮನೆ ಇರ್ತೀವಿ. 30ನೇ ಆದ್ಮೇಲೆ ಉಗ್ರ ಇದನ್ನ ಎಲ್ಲ ಖಾಲಿ ಕೊಡ್ಕೊಂತ ದಯವಿಟ್ಟು ಹೇಳಿ ಏನ್ ಮಾಡ್ತೀರಾ ಅಂತ ಹೇಳಿ ಕೊಡಿ, ಕೊಡಿ ಅಮ್ಮ, ನೀವೆಲ್ಲ ಸೇರ್ಕೊಡಿ. ಕೊಡಿ. ಅಣ್ಣ, ನಾನೇ ಫೋಟೋ ಹೊಡಿಲ್ಲ ನಾನು.
ಇರ್ಲಿ ಅಣ್ಣ, ಇರ್ಲಿ.
ಬಾರಮ್ಮ, ಬಾ ತಾಯಿ, ಬಾಮ್ಮ, ಬರ್ರಿ ಬರ್ರಿ.
ಹಾ.
ನೀರು ಕೊಡ್ತೀವಿ ಅಂತ ಅದು ಕೊಟ್ಟಿಲ್ಲ ಅಂತಂದ್ರೆ ನಾವು ನೋಡಿ, ಸರ್ಕಾರ ನಮ್ದೇ ಇರ್ಬೋದು, ನಾವು ಮಂತ್ರಿಗಳ ಗಮನಕ್ಕೂ ತರ್ತೀವಿ. ಜೊತೆಗೆ ಅನಿವಾರ್ಯ ಇದು ಬರ್ತೀವಿ ನೀರು ಜೀವಜಲ ಇದು. ನಾವು ನಿಮ್ಮ ಎದುರುಗಡೆ ಜಿಲ್ಲಾಧಿಕಾರಿ ನಾವು ಇಲ್ಲೇ ಪ್ರತಿಭಟನೆ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಯಾಕಂದ್ರೆ ನಮ್ದೇ ಸರ್ಕಾರ ಇಟ್ಕೊಂಡು ನಮ್ದೇ ಎಲ್ಲ ಅಧಿಕಾರಿಗಳು ಇದಕ್ಕೆ ಸ್ಪಂದಿಸಲಿಲ್ಲ ಅಂದ್ರೆ ಒಂದು ಮಾನವೀಯತಾ ದೃಷ್ಟಿಯಿಂದ ಫಸ್ಟ್ ನಿಮ್ಗೆ ಮೊನ್ನೆ ಬಂದು ಚರ್ಚೆ ಮಾಡ್ಕೊಂಡು ಹೋಗಿದ್ದೀವಿ, ಈಗ ಮತ್ತೆ ಬಂದು ಮನವಿನ ಕೊಡ್ತೀವಿ. ಈ ಮನವಿಗೂ ಸಹ ನೀವು ಸ್ಪಂದಿಸಲಿಲ್ಲ ಅಂದ್ರೆ ನಾವು ಜಿಲ್ಲಾಡಳಿತ ಗಮನಕ್ಕೆ ತರ್ತೀವಿ, ಮಂತ್ರಿಗಳ ಗಮನಕ್ಕೆ ತರ್ತೀವಿ. ಅದರಿಂದ ಹೇಳ್ತೀವಿ, ಏನ್ ಅಧಿಕೃತ ನೀರಿನ ಸಂಪರ್ಕ ಪಡೆದ 20-21 ಸಾವಿರ ರೂಪಾಯಿ ಎಲ್ಲ ಕಟ್ಟಿ ಅಂತ ಇದ್ರಲ್ಲ, ಅದನ್ನ ರಿಯಾಯಿತಿ ಮಾಡ್ಕೊಡ್ಬೇಕು. 50% ಆದ್ರೂ ನಮ್ಗೆ ಕಡಿಮೆ ಮಾಡ್ಕೊಡ್ಬೇಕು, ನಾವು ಕಟ್ತೀವಿ. ಬೇಕಾದ್ರೆ ನೀವು 50% ಕಮ್ಮಿ ಮಾಡ್ಕೊಟ್ರೆ ಚಪ್ಪಾಳೆ ಹೊಡಿಬೇಡ, ಒಂದೇ ಸಲಕ್ಕೆ ಬೇಕಾದ್ರೆ ಕಟ್ತೀವಿ. ಆಮೇಲೆ ನೀವು ಯಾವ್ದಾದ್ರು ಒಂದಿರ್ಬೇಕು, ಏನ್ ಗೊತ್ತಾ, ಕೊಡು ತಗೊಂಡಿರ್ಬೇಕು, ಅರ್ಥ ಆಯ್ತಾ? ಒಂದು ಜೊತೆಗೆ ಯಾರು ಅನಧಿಕೃತ ಸಂಪರ್ಕ ಅಂತ ನೀವೇನು ಐಡೆಂಟಿಫೈ ಮಾಡಿದಿರಲ್ಲ, ಅವ್ರಿಗೆ ಈಗಲೇ ಸಂಪರ್ಕ ಶುಲ್ಕ ಕಟ್ಸ್ಕೊಂಡು ಇವತ್ತಿಂದ ಟ್ಯಾಕ್ಸ್ ಹಾಕಿ ನಾವು ಒಪ್ತೀವಿ. ಏನ್ರಮ್ಮ, ಆಯ್ತಾ? ಇದು ನಿರ್ಣಯ ಆಗಿದೆ ಒಂದು. ಜೊತೆಗೆ ಇನ್ನೊಂದು, ಆಮೇಲೆ ನೀರಿನ ಪ್ರಮಾಣ ಕಡಿಮೆ ಇದೆ. ನಿಮ್ಮ LPCD ಏನ್ ಹೇಳುತ್ತೆ, ಒಬ್ಬ ವ್ಯಕ್ತಿಗೆ 135 ಲೀಟರ್ ಅಂತಿಲ್ಲ, ಲೀಟರ್ ಪರ್ ಕ್ಯಾಪಿಟಲ್ ಡೆನ್ಸಿಟಿ ಅಂತೀವಿ. ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಗೆ ಒಂದ್ ದಿನ ಸರ್ಕಾರ ನಿಗದಿಪಡಿಸಿರೋದು ಎಷ್ಟು ಅಂತ 135 ಲೀಟರ್ ನೀರು ಕೊಡ್ತೀವಿ ಅಂತ. ಇವತ್ತು ನೀವು ಬೇರೆ ಏನು ಹೇಳಿದ್ರೆ 24x7 ಅಂತ, ಅಂದ್ರೆ 24 ಗಂಟೆ ದಿನಾನೂ ನೀರು ಕೊಡ್ತೀವಿ, 7 ದಿನ ನಿರಂತರವಾಗಿ ಕೊಡ್ತೀವಿ, ಒತ್ತಡ ಸಹಿತ ಕೊಡ್ತೀವಿ. ಇದು ದಯವಿಟ್ಟು ನಾನು ಒಂದು ಮನವಿ ಮಾಡ್ತಾ ಇರೋದು, ಅದು ಹೆಸರೇ ಬರೀಬಿಡಿ ಅಂತ. 24 ಗಂಟೆನೂ ಬರಲ್ಲ, 7 ದಿನಾನೂ ಬರಲ್ಲ, ಒತ್ತಡನೂ ಇಲ್ಲ, ಒತ್ತಡನೂ ಇಲ್ಲ. ಒಂದ್ ಗಂಟೆನಾದ್ರೂ ಸರಿಯಾಗಿ ಬಿಟ್ರೆ ಸಾಕು ನಮ್ಗೆ. ಒಂದ್ ಗಂಟೆ ಬರ್ತಾ ಇಲ್ಲ. ಆದ್ರಿಂದ ಇದಕ್ಕೆ ಇಂಜಿನಿಯರಿಂಗ್ ಅಧಿಕಾರಿ, ಇಂಜಿನಿಯರಿಂಗ್ ವೈಫಲ್ಯನೋ ಏನು ಅಂತ ಅಸರ್ಟೈನ್ ಮಾಡ್ಕೊಳ್ಳಿ. ನೀವು ಅಧಿಕೃತವಾಗಿ ನಲ್ಲಿಲ್ಲಿ 24x7 ಅಂತ ಹೇಳ್ಬಿಟ್ಟು 24 ಗಂಟೆ ನಿರಂತರ ಮತ್ತೆ 7 ದಿನ ನಿರಂತರ ನೀರು ಕೊಡದೇನೆ ಒಂದ್ ಗಂಟೆನೂ ನೀರು ಕೊಡದಿದ್ರೆ ಯಾಕೆ ಹೆಸರು ಇಟ್ಕೊಳ್ಬೇಕು? ಹೌದಲ್ಲ? ಆ ಹೆಸರು ಯಾಕೆ ಬೇಕು? ಈಗ ಲಕ್ಷ್ಮಮ್ಮ ಮಹಾಲಕ್ಷ್ಮಿ ಅಂತೀವಿ. ಆ ಲಕ್ಷ್ಮಿ ನಮ್ಗೆ ಲಾಭನೇ ಮಾಡ್ಕೊಡ್ಲಿಲ್ಲ ಅಂದ್ರೆ ಲಕ್ಷ್ಮಿ ಅಂತ ಯಾಕೆ ಕರೀತಾರೆ? ಹಂಗೇನೆ ಅಂದ್ರೆ ಅನ್ಯತಾ ಭಾವಿಸಬಾರ್ದು. 24x7 ನಿರಂತರ ವಾಟರ್ ಸಪ್ಲೈ ಅಂತಿದ್ರ ನೀವು. ಇದನ್ನ ದಯವಿಟ್ಟು ನೀವು ಸರಿಯಾಗಿ 24 ಗಂಟೆ ಕೊಡೋದ್ ನೀವು.